ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಎಲ್ಲರಿಗೂ ಮೊದಲು ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ಸ್ವಲ್ಪ ನಾನು ಲೇಟಾಗಿನ ಹಾಕಾಕತ್ತೇನೆ, ಯಾಕಂದ್ರೆ ಎಡಿಟ್ ಮಾಡೋಕೆ ಟೈಮ್ ಇದ್ದಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಇವಾಗ ಹಾಕಾಕತ್ತೀನಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಫಸ್ಟ್ ಟೈಮ್ ಡೈಲಿ ನೋಡತ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಆಲ್ಮೋಸ್ಟ್ ಎಲ್ಲ ಥರ ಅಂದ್ರೆ ಬಾಜಿಗಳ್ನ ಮಾಡ್ಕೊಂಡಿದ್ದಾಗೈತೆ, ಎಲ್ಲ ಡಬ್ಬಿಗೆ ಹಾಕ್ಕೊಂಡೀನಿ. ಈಗ ಬುತ್ತಿ ರೆಡಿ ಮಾಡೋಣಂತ ಸ್ವಲ್ಪ ಅನ್ನನ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೆ. ಅದಕ್ಕೀಗ ಮೊಸರು ಮತ್ತು ಸ್ವಲ್ಪ ಹಾಲು ಹಾಕಿ ಕಲಸಿದ್ರೆ ಅದು ಮೆತ್ತಗನ ಉಳಿತೈತ್ರಿ, ಅಂದ್ರೆ ಬಿರುಸಾಗಂಗಿಲ್ಲ ಅನ್ನ. ಈಗ ಅದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ ಅಂತ ಅನ್ನನ. ನಾನಿಲ್ಲಿ ರೇಷನ್ ಅಕ್ಕಿ ಅನ್ನ ಯೂಸ್ ಮಾಡೀನಿ, ಯಾಕಂದ್ರೆ ಚಲೋ ಅಕ್ಕಿ ಯೂಸ್ ಮಾಡಿದ್ರೆ ಅದು ಇಷ್ಟು ಮೆತ್ತಗಾಗಂಗಿಲ್ಲ. ಹಾಗಾಗಿ ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೆ. ರೇಷನ್ ಅಕ್ಕಿ ತೊಗೊಂಡು ಸ್ವಲ್ಪ ಮೆತ್ತಗಾಗೋ ಮಟ್ಟ, ಅಂದ್ರೆ ಅನ್ನ ಅದು ಇಮ್ರನ್ನ ಅಂತಾರಲ್ಲ, ಹಂಗೆ ಮಾಡ್ಬೇಕು. ಅದಕ್ಕೆ ನಾ ಇಲ್ಲೇ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಒಂದು ಪ್ಯಾಕೆಟ್ ಏನು ಫುಲ್ ಹಾಕಿಲ್ಲ, ಸ್ವಲ್ಪ ಲಾಸ್ಟಿಗೆ ಉಳ್ಸೇನಿ. ಮೊಸರಷ್ಟು ಹಾಕಿದ್ರೆ ಅಷ್ಟು ಇದಾಗಂಗಿಲ್ಲ, ಹಾಗಾಗಿ ನಾ ಸ್ವಲ್ಪ ಕಾಸಿ ಆರಿಸಿದ ಹಾಲು ಹಾಕೀನಿ ಇದಕ್ಕೆ. ಮೊಸರು ಹಾಲೆಲ್ಲ ಮಿಕ್ಸ್ ಆಗೋ ಮಟ್ಟ ಚಂದಗೆ ಮಿಕ್ಸ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ, ಆಮೇಲೆ ಶುಂಠಿ ಒಂದು 8ರಿಂದ 10 ಬೆಳ್ಳುಳ್ಳಿ ತೊಗೊಂಡು ಸಣ್ಣಗೆ ಜಜ್ಜಿ ಅದನ್ನೂ ಹಾಕೀನಿ. ನಿಮಗೆ ಬೇಕಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಜೀರಿಗೆ, ಸಾಸ್ವೆ, ಕರಿಬೇವಿಂದು ಒಗ್ಗರಣೆನೂ ಕೊಟ್ಟೇನೆ ನಾ ಇಲ್ಲಿ. ನಿಮ್ಮ ಇಷ್ಟ, ಬೇಕಂದ್ರೆ ಇಷ್ಟ ಇದ್ದರೆ ಕೊಡಿರಿ, ಇಲ್ಲಾಂದ್ರೆ ಹಂಗನೂ ನಡಿತೈತಿ. ನಾನಿಲ್ಲೇ ಸ್ವಲ್ಪ ದಾಳಿಂಬ್ರೆ ಹಣ್ಣನ್ನು ಕಾಳುಗಳ್ನ ಹಾಕಕತ್ತೀನಿ. ಒಬ್ಬೊಬ್ಬರಿಗೆ ಹಣ್ಣು ಹಾಕಿದ್ರೆ ಇಷ್ಟ ಆಗಂಗಿಲ್ಲ, ಇಷ್ಟ ಇದ್ರೆ ಹಾಕ್ರಿ. ನೋಡಿರಿ ಎಷ್ಟು ಮಸ್ತ್ ಮೆತ್ತಗಾಗೈತಿ ಇದು. ಲಾಸ್ಟ್ ಅಂದ್ರೆ ನೀವು ಮಾರನೇ ದಿನ ತಿನ್ನಬೇಕಾದ್ರೂ ಇಷ್ಟ ಮೆತ್ತಗನೇ ಇರ್ತೈತಿ, ಯಾಕಂದ್ರೆ ಹಾಲು ಹಾಕಿದ್ದಕ್ಕೆ ಇಷ್ಟು ಮೆತ್ತಗಿರ್ತೈತಿ. ಈಗ ಬುತ್ತಿ ಕಲಸಿದಾತು, ಸ್ವಲ್ಪ ಡಬ್ಬಿಗೆ ಮಾದ್ಲಿನೂ ಹಾಕ್ಕೊಳ್ಳೋಣಂತೆ. ಯಾಕಂದ್ರೆ ನಾವು ಹೊರಗೆ ಊಟಕ್ಕೆ ಕಟ್ಕೊಂಡು ಹೊಂಟಿದ್ವಿ, ಯಾಕಂದ್ರೆ ಸಂಕ್ರಮಣ ಸಲುವಾಗಿ ನಮ್ಮಲ್ಲಿ ಹೊಳೆ ಐತಲ್ರಿ, ಹಾಗಾಗಿ ಹೊಳೆಗೆ ಊಟಕ್ಕೆ ನಾವು ಕಟ್ಕೊಂಡು ಹೊಂಟಿದ್ವಿ. ಹಾಗಾಗಿ ಎಲ್ಲ ಪ್ಯಾಕ್ ಮಾಡ್ಕೊಳತ್ತಿದ್ದೆ. ಮತ್ತು ಮಾದ್ಲಿಗೆ ಹಾಲು ತುಪ್ಪ ಇಲ್ಲ ಅಂದ್ರೆ ಅದು ಅಷ್ಟು ಟೇಸ್ಟ್ ಬರೋಂಗಿಲ್ಲ ಅಂತಂದು ಸ್ವಲ್ಪ ಡಬ್ಬಿ ಒಳಗೆ ತುಪ್ಪನ ತೊಗೊಂಡು ಅದು ತುಳುಕ್ತೈತೆ ಅಂತಂದು ಮಾದ್ಲ್ಯಾಗನ ಹಾಕಿದ್ದೆ ಅದನ್ನ ತುಪ್ಪನ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೆ. ನಮ್ಮ ಮನೆಯವ್ರನ್ನ ರೆಡಿ ಆಗಕ್ಕೆ ಹೋದೆ, ನಮ್ಮ ಮನೆಯವರೆಲ್ಲ ಪ್ಯಾಕ್ ಮಾಡತ್ತಿದ್ರು. ಈಗ ಪ್ಯಾಕ್ ಮಾಡಿದ್ದಾಗಿತ್ತು. ಈಗ ಹೋಗುಣ ಬರ್ರಿ ಹೊಳೆ ಕಡೆ. ನಾವು ಗಾಡಿ ಮೇಲೆ ಹೊಂಟಿದ್ವಿ. ಇಲ್ಲಿ ನಮ್ಮ ಮನೆಯಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ ಐತಿ ಹೊಳೆ. ಅಲ್ಲೇ ಮೌಳಂಗಿ ಅಂತಂದು ಅದರದ್ದು ಅಂದ್ರೆ ಟೂರಿಸಮ್ ಪ್ಲೇಸ್ ಮಾಡ್ದಂಗೆ ಮಾಡ್ಯಾರ. ಇಲ್ಲಿ ಟಿಕೆಟ್ ಇರ್ತೈತಿ ಒಳಗೆ. ನೋಡಿರಿ ಎಷ್ಟು ಮಂದಿ ಹೊಂಟಾರ ಅಂತಂದು. ಜನ ಜಾಸ್ತಿ ಅಂದ್ರೆ ಇಲ್ಲಿ ಹುಬ್ಬಳ್ಳಿ ಧಾರವಾಡದವ್ರು ಜಾಸ್ತಿ ಬರ್ತಾರೆ. ಈಗ ರೋಡ್ ಮಾಡಾಕತ್ತಿದ್ರು, ಅರ್ಧ ರೋಡ್ ಆಗೈತಿ, ಅರ್ಧ ರೋಡ್ ಈಗ ಮಾಡತ್ತಿದ್ರು, ಹಾಗಾಗಿ ಸ್ವಲ್ಪ ದಡಿಗಿತ್ತು. ಇಲ್ಲಿ ನೋಡ್ರಿ, ನಾವು ಆಲ್ಮೋಸ್ಟ್ ಈಗ ಮೌಳಂಗಿಗೆ ಬಂದ್ವಿ. ಇಲ್ಲಿ ಎಂಟ್ರೆನ್ಸ್ ಟಿಕೆಟ್ ಇರ್ತೈತೆ ರೀ, ಒಬ್ಬರಿಗೆ 30 ರೂಪಾಯಿ. ಫಸ್ಟ್ ಏನೂ ತೊಗೊತಿದ್ದಿಲ್ಲ, ಇವಾಗ ಸ್ವಲ್ಪ ಫೇಮಸ್ ಆಗಿಂದ ಈಗ 30 ರೂಪಾಯಿ ತೊಗೋತಾರೆ. ಗಾಡಿಗೆ 10 ರೂಪಾಯಿ ತೊಗೋತಾರೆ. ದೊಡ್ಡ ಗಾಡಿಗೆ ಗೊತ್ತಿಲ್ಲ ನಂಗೆ, ಏನು 20 ತೊಗೋತಾರೋ ಏನು ಜಾಸ್ತಿ ತೊಗೊತಾರೆ ಅಂತ ಗೊತ್ತಿಲ್ಲ.
ಗಾಡಿಗೆ ಮಾತ್ರ 10 ರೂಪಾಯಿ ತೊಗೋತಾರೆ. ನಮ್ಮ ಮನೆಯವರು ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ರು. ಅಷ್ಟೊತ್ತಿಗೆ ಎಷ್ಟೆಲ್ಲ ಗಾಡಿ ನಿಂತಾವ ನಿಮ್ಗೆ ತೋರ್ಸಾತೀನಿ. ಬೆಳಗ್ಗೆ 9, 8 ಗಂಟೆಯಿಂದನೇ ಚಾಲು ಆಕೈತ್ರಿ. ಅಷ್ಟು ಜನ ಬರ್ತಾರೆ ಸಂಕ್ರಮಣಕ್ಕಿಲ್ಲೇ. ಮತ್ತು ಹಾಲಿಡೇಸ್ ಒಳಗೂ ಭಾಳ ರಶ್ ಇರ್ತೈತೆ. ಟಿಕೆಟ್ ತೊಗೊಂಡ್ವಿ, ಈಗ ಒಳಗೆ ಹೋಗೋಣಂತ. ಇಲ್ಲೇ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಇವಾಗ ಅಷ್ಟೇ ಚೆಕ್ ಮಾಡಿ ಒಳಗೆ ಬಿಡ್ತಾರೆ ರೀ. ಬಾಕಿ ದಿನದಾಗ ಟಿಕೆಟ್ ತೊಗೊಂಡು ಹಂಗೆ ಹೋಗ್ಬೋದು. ಈಗಂದ್ರೆ ಸ್ವಲ್ಪ ಧೂಮಪಾನ ಮದ್ಯಪಾನ ಮಾಡೋರು ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಚೆಕ್ ಮಾಡಿ ಬಿಡ್ತಾರೆ. ನಮ್ಮ ಮನೆಯವರು ಸ್ಪೀಕರ್ ತಂದಿದ್ರು, ಅದನ್ನು ಕಸ್ಕೊಂಡು ಕಳಿಸಿದ್ರು. ನಾವೀಗ ಆಲ್ಮೋಸ್ಟ್ ಹೊಳೆ ಹತ್ತಿರ ಬಂದ್ವಿ. ನಮ್ಮ ಕಡೆ ಎಲ್ಲ ಹಾರನ್ ಬಿಲ್ ಭಾಳಲ್ಲ, ಹಾಗಾಗಿ ಹಾರನ್ ಬಿಲ್ದ ಜಾರುಗುಂಡಿ ಮಾಡಿದ್ರು. ಇಲ್ಲಿ ನೋಡ್ರಿ, ಇಲ್ಲಿ ಸ್ನಾನ ಮಾಡಿಂದ ಬಟ್ಟೆ ಒಂದು ರೂಮು ಮಾಡಿರ್ತಾರೆ. ಮತ್ತು ಇಲ್ಲಿ ಇದ್ರಿ ಫಿಶ್ ಪೆಡಿಕ್ಯೂರು ಐತಿ, ಬೇಕಂದ್ರೆ ಅದನ್ನ ಮಾಡಿಸ್ಕೊಳಂಗಿದ್ರೆ ಅದನ್ನ ಮಾಡಿಸ್ಕೋಬೋದು. ಆ್ಯಕ್ಟಿವಿಟೀಸ್ ಇರ್ತಾವೆ ಇಲ್ಲೇ, ಆ್ಯಕ್ಟಿವಿಟೀಸ್ ಮಾಡ್ಬೋದು. ಈ ಟೈಪ್ ಎಲ್ಲ ಇರ್ತೈತಿ. ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಹಂಗನೂ ಬಂದು ನಡ್ದಿಂದಾಗೂ ಬಂದು ಊಟ ಕಟ್ಕೊಂಡು ಬರ್ತಾರೆ. ನಾವು ಸುಮಾರು ಸಲ ಬಂದೇವಿ. ಅವಾಗೆಲ್ಲ ಬಂದಾಗ ನಾವಿಲ್ಲೇ ಅಡ್ಗೆನೂ ಮಾಡಿಕೊಂಡು ಮತ್ತು ಸಂಜೆ ಮುಂದೆ ಚಹಾ ಮಾಡ್ಕೊಂಡು ಚಹಾ ಕುಡ್ದು ಹೋಗ್ತಿದ್ವಿ. ಆದ್ರೆ ಈಗೆಲ್ಲ ಏನು ಮಾಡ್ಯಾರಂದ್ರೆ ಕೆಲವೊಬ್ಬರು ಒಲಿನ ಆರ್ಸೋಂಗೆ ಇಲ್ಲರಿ, ಅದು ಬೆಂಕಿ ಹತ್ತಿದ್ದನ್ನು ಆರ್ಸೋಂಗಿಲ್ಲ, ಹಂಗೆ ಹೋಗ್ಬಿಡ್ತಾರೆ ಅಂತಂದು ಇಲ್ಲಿ ಈಗ ಅಂದ್ರೆ ಒಲೆ ಹಚ್ಚೋದನ್ನು ಕಡಿಮೆ ಮಾಡ್ಯಾರ. ಕಡಿಮೆ ಅಂದ್ರೆ ಏನು ರೀ, ಬ್ಯಾನ ಮಾಡಿಬಿಟ್ಟಾರ. ಅಂದ್ರೆ ಯಾರೂ ಒಲೆ ಹಚ್ಚಂಗಿಲ್ಲ, ಬರೇ ಹೊರಗಿನ ಫುಡ್ ತಂದು ತಿನ್ನಂಗಿದ್ರಷ್ಟೇ ಅಲೋ ಮಾಡ್ತಾರೆ. ಅಲ್ಲೇ ಮಾಡ್ಕೋತೀವಿ ಅಂದರೆ ಅವಕಾಶ ಮಾಡಿಕೊಡಂಗಿಲ್ಲ. ಇಲ್ಲಿ ನೋಡಿರಿ, ಮತ್ತು ರಾಫ್ಟಿಂಗ್ ಬರ್ತಾರೆ. ಮೇಲೆ ಗಣೇಶ ಗುಡಿ ಅಂತ ಐತೆ, ಅಲ್ಲೇ ಡ್ಯಾಮ್ ಐತ್ರಿ. ಅಲ್ಲಿಂದ ಇಲ್ಲಿ ದಾಂಡೇಲಿ ಮಟ್ಟ ರಾಫ್ಟಿಂಗ್ ಬರ್ತಾರೆ. ಇಲ್ಲಿ ಆಲ್ಮೋಸ್ಟ್ ಬಂದಾರ, ನಾನು ನಿಮಗೊಂದು ತೋರ್ಸಾತೇನೆ ನೋಡಿರಿ. ಹಿಂಗೆ ರಾಫ್ಟಿಂಗು ಬರ್ತಾರೆ. ಮತ್ತು ಇಲ್ಲಿ ಕಯಾಕಿಂಗ್ ಐತಿ. ಭಾಳಷ್ಟು ಆ್ಯಕ್ಟಿವಿಟೀಸ್ ಅದಾವೆ ಇಲ್ಲಿ ಆಡಕ್ಕೆ. ಮತ್ತು ಅದು ಕಾರ್ ಇತ್ತು ರೀ, ಅದು ಇವತ್ತೇನೋ ಚಾಲು ಇದ್ದಿದ್ದಿಲ್ಲ, ಹಾಗಾಗಿ ನಾನು ನಿಮ್ಗೆ ಅದನ್ನ ತೋರಿಸಿಲ್ಲ. ಇದು ನನ್ನ ಮಗಳು ವಿಡಿಯೋ ಮಾಡಿದ್ಲು ಮೊಬೈಲ್ ತೊಗೊಂಡೋಗಿ. ನಾವಿಲ್ಲೇ ಕೆಳಗೆ ಕೂತ್ಕೊಂಡೇವು ನೋಡಿರಿ. ಇನ್ನು ನಾವು ಯಾರೂ ಬಂದಿದ್ದಿಲ್ಲ, ನಾವಷ್ಟೇ ಹೋಗಿದ್ವಿ. ಆಮೇಲೆ ಆಮೇಲೆ ಜನ ಬಂದ್ರು. ಭಾಳ ಭಾಳ ಅಂದ್ರೆ ಭಾಳ ರಶ್ ಆಯ್ತು. ಒಬ್ರಿಗೊಬ್ರು ಹತ್ಕೊಂಡು ಹತ್ಕೊಂಡು ಕುಂಡ್ರುವಷ್ಟು ರಶ್ ಆಗಿತ್ತು. ಈಗ ಒಂದು ಸ್ವಲ್ಪ ಜ್ಯೂಸ್ ಗೀಸ್ ಕುಡೀನಂತ ಬಂದು ಭಾಳ ಹೊತ್ತಾತು ಅಂತಂದು ನಮ್ಮ ಮನೆಯವರು ಜ್ಯೂಸ್ ತಂದಿದ್ರು.
ಎಲ್ಲ ಹೊಳೆ ಪೂಜೆ ಮಾಡಿದ್ದಾತು. ಈಗ ಜಳಕ ಮಾಡಕ್ಕೆ ಬಂದೇವ್ರಿ. ಇಲ್ಲೇ ಹೊಳೆ ಒಳಗೆ ಜಳಕ ಮಾಡ್ತಾರಲ್ಲ, ಇವತ್ತು ಸಂಕ್ರಮಣಕ್ಕೆ ಹರಿ ನೀರೊಳಗೆ ಅಥವಾ ಸಮುದ್ರದೊಳಗೆ ಜಳಕ ಮಾಡ್ತಾರೆ. ಹಾಗಾಗಿ ನಾವಿಲ್ಲೇ ಹೊಳೆ, ನಮ್ಮೂರಾಗ ಹೊಳೆ ಇದ್ದಿದ್ನ ನಾವು ಯಾಕೆ ಹೊಳೆಗೆ ಹೋಗ್ಬಾರ್ದು ಅಂತ ನಾವು ಹೊಳೆಗೆ ಬಂದಿದ್ವಿ. ಈಗ ನೋಡ್ರಿ ಅಲ್ಲಿ ಇಳ್ಯಾತರ ನನ್ನ ಮಗಳು ಮತ್ತು ನನ್ನ ಮಗ ಹೋಗಿದ್ರು. ಇಲ್ಲಿ ಮತ್ತು ಆ ಕಡೆ ಹೋಗಬಾರ್ದು, ಭಾಳ ಆಳ ಐತಿ ಅಂತ ನಡು ಒಂದು ಹಗ್ಗನೂ ಕಟ್ಟಿರ್ತಾರೆ. ಯಾಕಂದ್ರೆ ಹಗ್ಗ ದಾಟಿ ಆ ಕಡೆ ಹೋಗಬಾರ್ದು ಅಂತಂದು. ಆದರೂ ಜನ ಕೇಳಂಗಿಲ್ಲ ರೀ, ಹೋಗ್ತಾರೆ, ಪ್ರಾಣಕ್ಕೆ ಏನಾರ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ನೋಡಿರಿ ಹಗ್ಗ ಕಟ್ಟ್ಯಾರ. ಅಂದ್ರೆ ಆ ಕಡೆ ನೀರಿನ ಸೆಳವು ಜಾಸ್ತಿ ಇರ್ತೈತಲ್ಲ, ಹಾಗಾಗಿ ಆ ಸೈಡ್ ಹೋಗಬಾರ್ದು ಅಂತ ಹಗ್ಗ ಕಟ್ಟಿರ್ತಾರೆ. ಈ ಸೈಡ್ ಹಗ್ಗದ ಈ ಕಡೆ ಅಷ್ಟೇ ಜನ ಹೋಗಿ ಸ್ನಾನ ಮಾಡ್ಬೇಕಂತಂದು ಕಟ್ಟಿರ್ತಾರೆ. ಆದರೆ ಯಾರು ಕೇಳ್ತಾರೆ ಹೇಳ್ರಿ, ಯಾರೂ ಕೇಳೋಂಗಿಲ್ಲ. ಈಗ ಆಲ್ಮೋಸ್ಟ್ ಜಳಕ ಎಲ್ಲ ಮಾಡ್ಕೊಂಡು ಬಂದು ಊಟ ಮಾಡಾಕತ್ತಿದ್ವಿ. ಫಸ್ಟಿಂದ ನಂಗೆ ವಿಡಿಯೋ ಮಾಡೋದಾಗಲಿಲ್ಲ, ಯಾಕಂದ್ರೆ ತಾಟ್ ಹಚ್ಚೋದ್ರಾಗ ಆಲ್ಮೋಸ್ಟ್ ಸ್ವಲ್ಪ ಊಟ ಆಗಿತ್ತು, ಆವಾಗ ವಿಡಿಯೋ ಮಾಡತ್ತೀನಿ. ಇಷ್ಟೆಲ್ಲ ಐಟಮ್ಸ್ ಇತ್ತು ಇವತ್ತು ಊಟದೊಳಗೆ. ಬರ್ರಿ ಊಟ ಮಾಡೋದು, ಸಂಕ್ರಾಂತಿ ಸ್ಪೆಷಲ್ಲು. ಯಾರೆಲ್ಲ ಸಂಕ್ರಾಂತಿಗೆ ಎಲ್ಲಿ ಹೋಗಿದ್ರಿ ಮತ್ತು ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಊಟ ಹಚ್ಚಿ ಎಲ್ಲರದ್ದು ಊಟ ಆದಮೇಲೆ ನಾನು ಊಟ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನೋ ಖುಷಿ ಅನ್ನಿಸ್ತೈತಲ್ರಿ ಹಿಂಗೆ ಸಂಕ್ರಮಣದ ದಿನ ಊಟ ಕಟ್ಕೊಂಡು ಹೊರಗೆ ಹೋಗಿ ಊಟ ಮಾಡೋದ್ರಾಗ ಏನೋ ಒಂಥರ ಖುಷಿ ಐತಿ. ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದೆ ಸಂಕ್ರಾಂತಿಗೆ. ಮಸ್ತ್ ಕುತ್ಕೊಂಡು ಊಟ ಮಾಡಿದ್ವಿ, ಸ್ವಲ್ಪ ಹೊತ್ತಿದ್ವಿ ನಾವು. ಹಂಗೆ ಖಾಲಿ ಹೋದಾಗ ಅವಾಗೆಲ್ಲ ಸಂಜೆ ಮಟ್ಟ ಇದ್ದು ಸಂಜೆ ಮುಂದೆ ಚಹಾ ಮಾಡ್ಕೊಂಡು ಕುಡಿದು ಮನೆಗೆ ಬರ್ತಿದ್ವಿ. ಆದರೆ ಈಗೆಲ್ಲ ಅದು ಮಿಸ್ ಮಾಡ್ಕೋತೇವೆ ನಾವು ಇಲ್ಲಿ ಹೋದ್ರೆ. ಇಲ್ಲೇ ಚಹಾದ ಅಂಗಡಿ ಇರ್ತಾವೆ, ಬೇಕಂದ್ರೆ ಚಹಾ ಕುಡಿಬೋದು. ಆದ್ರೆ ನಾವು ಚಹಾ ಕುಡಿಯಂಗಿಲ್ಲ. ಹಂಗೆ ಸ್ವಲ್ಪ ಹೊತ್ತಿದ್ದು ನಾವು ಲಗುನ ಬಂದ್ವಿ ರೀ. ಯಾಕಂದ್ರೆ ಆಮೇಲೆ ಗಾಡಿ ತೆಗಿಯಾಕೆ ಭಾಳ ಪ್ರಾಬ್ಲಮ್ ಆಕ್ಕವ್ರಿ, ರಶ್ ಭಾಳ ಇರ್ತೈತಲ್ಲ, ಹಾಗಾಗಿ ಟ್ರಾಫಿಕ್ ಭಾಳ ಆಕೈತೆ ಅಂತಂದು ನಾವು ಸಂಜೆ ಮಟ್ಟ ಇರಲಿಲ್ಲ ರೀ. ಒಂದು 4 ಗಂಟೆ ಮಟ್ಟ ಅಷ್ಟೇ ಇದ್ದು ವಾಪಸ್ ಬಂದುಬಿಟ್ವಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಷ್ಟೇ, ಒಂದು ಅರ್ಧ ತಾಸು ತಾಸು ಅಷ್ಟೇ ಕುಂತೀವಿ ನಾವಲ್ಲಿ. ಕುತ್ಕೊಂಡು ಈಗ ವಾಪಸ್ ಮನೆಗೆ ಹೊಂಟೇವಿ. ಈಗ ನೋಡಿರಿ, ನಾ ಹೇಳಿದ್ನಲ್ಲ ಆ್ಯಕ್ಟಿವಿಟೀಸ್ ಭಾಳ ಇರ್ತಾವೆ ಅಂತಂದು. ಇಲ್ಲಿ ಮೇಲೆ ಇದು ಹೀಗೆ ಈ ಥರ ಟ್ಯೂಬ್ ತೊಗೊಂಡು ಹೋಗಿದ್ರೆ ಅಲ್ಲಿಂದ ಅವ್ರು ಕಳಿಸ್ತಾರೆ. ಮ್ಯಾಲೆ ಈ ಸೈಡೆಲ್ಲ ಕೆಳಗೆ ನೀರು ಇರ್ತೈತಿ. ಇದು ಒಂಥರ ಇತ್ತಂದ್ರೆ ಅದು ಗೂಳಿದು ಇರ್ತೈತಲ್ಲ ರೀ, ಅದು ಇತ್ತು, ಅದನ್ನೇ ಯಾಕೋ ತೆಗ್ದಾರ. ಮತ್ತು ಈ ಸೈಡೆ ನಾ ಈಗೇನು ತೋರ್ಸತ್ತಂದ್ರೆ ಇಲ್ಲೇ ಒಂದು ಸಿಂಗಲ್ ಬೋಟಿಂಗ್ ಇರ್ತೈತಿ ಮತ್ತು ಗ್ರೂಪ್ ಬೋಟಿಂಗ್ ಇರ್ತೈತಿ, ಕಯಾಕಿಂಗ್ ಐತಿ. ಬಂದರೆ ಎಂಜಾಯ್ ಮಾಡೋದಂತೂ ಪಕ್ಕಾ. ನಮ್ಮ ಮನೆಯವ್ರು ನೋಡ್ರಿ ಇಲ್ರಿ, ಇದನ್ನು ತೊಗೊಂಡೋಗಿದ್ರು ಬ್ಲೂಟೂತ್ ಬ್ಯಾಡ ಅಂದಿದ್ದಕ್ಕೆ ಅಲ್ಲೇ ಪೊಲೀಸರ ಕೈ ಕೊಟ್ಟು ಹೋಗಿದ್ವಿ. ಈಗ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮುಂದೆ ಎಳ್ಳು ಬೆಲ್ಲ ಕೊಡತ್ತೀವಿ. ನನ್ನ ಮಕ್ಕಳಿಬ್ಬರು ಅವ್ರ ಆಯಿಗೆ ಎಳ್ಳು ಬೆಲ್ಲ ಕೊಟ್ಟು ಆಶೀರ್ವಾದ ತಗೊಂಡ್ರು. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಚೂರಾರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿರಿ. ಮತ್ತು ಮುಂದೆ ನೋಡೋದಾಗ ಸಿಗ್ತೀನಂತ. ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ಸಂಕ್ರಾಂತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.